ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ನೋಡ್ರಿ ವೀಕ್ಷಕರೇ, ಇವತ್ತು ನಾವು ಹಸಿ ಮಾವಿನಕಾಯಿಯ ಹಸಿರು ಚಟ್ನಿ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಹಸಿ ಮಾವಿನಕಾಯ ಹಸಿರು ಚಟ್ನಿ ಮಾಡಾಕ ಏನೇನ್ ಬೇಕಾಗ್ತೈತೆ ಅಂತ ನೋಡೋಣ ಬರ್ರಿ. ಈಗ ಹಸಿ ಮಾವಿನಕಾಯಿ ತಗೊಂಡಿದ್ದೇನೆ ಒಂದ ತೋತಾಪುರಿ, ಆಮೇಲೆ ಹಸಿ ಕೊಬ್ಬರಿ ತಗೋಬೇಕು ಒಂದ್ ಅರ್ಧ, ಆಮೇಲೆ ಹಿಂಗ ತಗೋಬೇಕ, ಸಾಸಿವೆ ಒಂದ್ ಚಮಚ, ಜೀರಿಗೆ ಒಂದ್ ಚಮಚ, ಆಮೇಲೆ ಬೆಳ್ಳುಳ್ಳಿ ಒಂದ್ 7-8 ಎಸಳ, ಬೆಲ್ಲ, ಆಮೇಲೆ ಎಣ್ಣೆ, ಆಮೇಲೆ ಕೊತ್ತಂಬರಿ ಒಂದ್ ಹಿಡಿ ಬೇಕಾಗ್ತೈತಿ, ಕರಿಬೇವು ಒಂದ್ 7-8 ಎಲಿ ಬೇಕಾಗ್ತೈತಿ, ಹಸಿ ಮೆಣಸಿನ್ಕಾಯಿ ಒಂದ್ 4. ಬರ್ರೀಗ ಹಸಿ ಮಾವಿನಕಾಯಿ ಹಸಿರು ಚಟ್ನಿ ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಮೊದ್ಲ ಮಾವಿನಕಾಯಿನ ಹೆಚ್ಕೊಳ್ಳೋನು, ಸಣ್ಣ ಪೀಸಸ್ ಮಾಡ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ತರ ಮಾವಿನಕಾಯಿ ಹೆಚ್ಕೋಬೇಕು. ಈಗ ಏನ್ ಮಾಡೋನು, ಇದನ್ನ ಒಂದ್ ಮಿಕ್ಸರ್ನ್ಯಾಗ ಇವತ್ನ ಮಾವಿನಕಾಯಿ ಎಲ್ಲ ಹಾಕೊಳ್ಳೋನು. ಈಗ ಮಾವಿನಕಾಯಿ ಎಲ್ಲ ಹಾಕೊಂಡಿದ್ದೇನೆ. ಈಗ ಹಸಿ ಕೊಬ್ಬರಿ ಹಾಕೋಬೇಕು, ಆಮೇಲೆ ಬೆಳ್ಳುಳ್ಳಿ 7-8 ಎಸಳ ಬೆಳ್ಳುಳ್ಳಿ ಹಾಕೋಬೇಕು, ಆಮೇಲೆ ಜೀರಿಗೆ ಒಂದ ಅರ್ಧ ಚಮಚ ಹಾಕೋಬೇಕು, ಆಮೇಲೆ ಬೆಲ್ಲ ಹಾಕೋಬೇಕು, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋಬೇಕು ನೋಡ್ರಿ. ಆಮೇಲೆ ಈಗ ಇದ್ರಾಗ ಹಸಿ ಮೆಣಸಿನ್ಕಾಯಿ ಹಾಕೋಬೇಕು ನೋಡ್ರಿ. 4 ಹಸಿ ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಆಮೇಲೆ ಒಂದ್ ಹಿಡಿ ಕೊತ್ತಂಬರಿ ಹಾಕೋಬೇಕ. ಈಗ ಇದನ್ನ ಮಿಕ್ಸರ್ ಮಾಡೋನು ಬರ್ರಿ. ಈಗ ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ತರ ಮಿಕ್ಸರ್ ಮಾಡ್ಕೋಬೇಕು. ಇದಕ್ಕೆ ನೀರ್ ಹಾಕಬಾರ್ದ, ಹಂಗ ಮಿಕ್ಸರ್ ಮಾಡ್ಬೇಕು ನೋಡ್ರಿ. ಈಗ ಏನ್ ಮಾಡೋಣ, ಇದಕ್ಕ ಒಗ್ಗರ್ಣಿ ಕೊಡೋನು ಬರ್ರಿ. ವೀಕ್ಷಕರೇ, ಚಟ್ನಿಗೆ ಒಗ್ಗರ್ಣಿ ಹಾಕಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು, ಆಮೇಲೆ ಇದ ಕಡಾಯಿ ಇಡೋನು. ಈಗ ಇದ್ರಾಗ ಎಣ್ಣೆ ಹಾಕೋನು ಒಂದ್ 2 ಚಮಚ. ಎಣ್ಣೆ ಕಾಯಿಲಿ, ಎಣ್ಣೆ ಕಾಯನ ಸಾಸಿವೆ ಹಾಕೊಳ್ಳೋನು. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಇದ್ರಾಗ ಸಾಸಿವೆ ಹಾಕೊಳ್ಳೋನು. ಸಾಸಿವೆ ಚಟಪಟನ ಜೀರಿಗೆ ಹಾಕೊಳ್ಳೋನು. ಮತ್ತೀಗ ಗ್ಯಾಸ ಆಫ್ ಮಾಡಿಬಿಡೋನು. ಆಮೇಲೆ ಇದ್ರಾಗ ಕರಿಬೇವು ಹಾಕೊಳ್ಳೋನು. ಆಮೇಲೆ ಹಿಂಗೆ ಹಾಕೊಳ್ಳೋನು. ಹಿಂಗೆ ಹಾಕಿರ ಚಟ್ನಿಗೆ ಮಸ್ತ್ ವಾಸನೆ ಬರ್ತದೆ ನೋಡ್ರಿ. ಈಗ ಏನು ಮಾಡೋಣ, ಇದು ಒಗ್ಗರ್ಣಿನ ಚಟ್ನಿದಾಗ ಹಾಕೊಳ್ಳೋನು. ವೀಕ್ಷಕರೇ, ಹುಳಿ ಸಿಹಿ ಮತ್ತು ಖಾರ ಖಾರಾಗಿ ಹಸಿ ಮಾವಿನಕಾಯ್ದ ಹಸಿರು ಚಟ್ನಿ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದನ್ನ ನೀವು ರೊಟ್ಟಿ ಜೋಡೆ, ಚಪಾತಿ ಜೋಡೆ, ಅನ್ನದ ಜೊತೆ ಮಸ್ತಾಗಿ ಹತ್ತದ ನೋಡ್ರಿ. ಮತ್ತು ಇದನ್ನ ನೀವು ಮಾಡಿ ನೋಡ್ರಿ. ಮತ್ತು ನನ್ನ ಕಮೆಂಟ್ ಬಾಕ್ಸ್ನಾಗ ಹೆಂಗಾಗೈತೆ ಅಂತ ತಿಳಿಸ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.